ಸ್ವಾಗತ. ನಾನು ಇವತ್ತು ಈ ಮೂಡ ಹಗರಣದ ಬಗ್ಗೆ ಮ- ದೊಡ್ಡ ಇದು ಬರೀ ರಾಜಕೀಯ ವ್ಯಕ್ತಿಗಳ್ದಾದ್ರೆ ಪರವಾಗಿಲ್ಲ, ಪಾಪ ಮನೇಲಿರೋರನ್ನ ಎಳ್ದಿದ್ದಾರೆ. ಅವರು ಯಾವುದೊಂದಕ್ಕೂ ಮುಂದೆ ಬರೋದಿಲ್ಲ ಪಾರ್ವತಿ ಸಿದ್ದರಾಮಯ್ಯ ಅವರು. ಹಂಗಾಗಿ ಒಂದು ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಒಂದು ಕಚೇರಿಗಾಗ್ಲಿ, ಎಲ್ಲೋದ್ರೂ ಅವರು ನಾನು ಪಾರ್ವತಿ ಸಿದ್ದರಾಮಯ್ಯ, ನಮ್ಗೆ ಅಧಿಕಾರ ಇದೆ, ನಮಗೆ ಮುಂದೆ ಬಿಡ್ರಿ ಅನ್ನೋ ಥರ ಯಾವುದ್ರಲ್ಲೂ ಅವರು ಅವಲಂಬಿಸ್ಕೊಂಡಿಲ್ಲ. ಅಂಥದ್ರಲ್ಲಿ ಪಾಪ ಅಷ್ಟು ಚೆನ್ನಾಗಿ ವಿವರವಾಗಿ ಬರ್ದು ಕೊಟ್ಟಿದ್ದಾರೆ ಅವರು. ನನಗೆ ನನ್ನ ತವ್ರ ಮನೆಯಿಂದ ಉಡುಗೊರೆ ನನ್ನ ಅಣ್ಣ ಕೊಟ್ಟಿರೋದು ಇದು. ಇಷ್ಟೊಂದು ಅವಮಾನ ಆಗ್ತಿರ್ಬೇಕಾದ್ರೆ ನನ್ನ ಗಂಡನಿಗೆ ನನಗೆ ಇದು ಬೇಕಾಗಿಲ್ಲ, ನನ್ನ ಇದು ಲೆಕ್ಕ ಬೇಕಾಗೇ ಇಲ್ಲ ನನಗೆ, ಇದರಿಂದ ಇಷ್ಟು ಅವಮಾನ ಆಗುತ್ತೆ ಅಂದರೆ ಈ ಜಾಗ ನನಗೇನು ಬೇಕಾಗಿದೆ, ವಾಪಸ್ಸು ನಾನು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅದು ಯಾವಾಗಲೂ ಅದೇ ಥರದಲ್ಲಿ ಜಗಳಗಳು ಮತ್ತು ಈ ಕೋರ್ಟು ಕಚೇರಿಗಳಿಗೆ ನಿಂತಿರೋರಿಗೆ ಅದೇನು ಅನ್ಸಲ್ಲ. ಇವರು ನಲ್ವತ್ತು ವರ್ಷದ ರಾಜಕೀಯದಲ್ಲಿ ಯಾವತ್ತೂ ಒಂದು ಕಪ್ಪು ಚುಕ್ಕೆನೂ ಬಂದಿಲ್ಲ. ಮತ್ತು ಅವರು ಒಂದು ಫೋಟೋದಲ್ಲಿ ಆಗಿರ್ಬೋದು, ಒಂದು ಅವರು ಸಿದ್ದರಾಮಯ್ಯ ಅಧಿಕಾರನ ಸ್ವೀಕಾರ ಮಾಡಿದಾಗೂ ಸಹ ಅವರು ಯಾವತ್ತೂ ವಿಧಾನಸೌಧದ ಹತ್ರ ಬಂದವರಲ್ಲ, ಯಾವುದೋ ಒಂದು ಪೇಪರಲ್ಲಿ ಬಂದಿಲ್ಲ ಅವರು, ಒಂದು ಮಾಧ್ಯಮದಲ್ಲಿ ಬಂದಿಲ್ಲ, ಎಲೆ ಮರೆ ಕಾಯಿ ಥರ ಇದ್ದಾರೆ. ಅಂಥವ್ರ ಮೇಲೆ ಮತ್ತೆ ಯಾವುದೋ ಒಂದು ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಸಹ ಹೇಳಿದ್ರು, ಯಾರ ವಿಷಯಕ್ಕೆ ಹೋದ್ರು ಪಾಪ ಅವರು ಪಾರ್ವತಿ ಸಿದ್ದರಾಮಯ್ಯ ಅವರ ಸ ವಿಷಯನ ಮಾತಾಡಬೇಡ್ರಿ, ಸುಟ್ಟೋಗ್ತಾರೆ, ಅವ್ರನ್ನ ಟಚ್ ಮಾಡಿದ್ರೆ ಸುಟ್ಟೋಗ್ತಾರೆ ಅಂತ ಹೇಳ್ತಾ ಇದ್ರು. ಅದು ಅವರಿಗೆ ನಿಜ ಅನ್ಸಿರೋದಕ್ಕೆ ಹೇಳಿದ್ದಾರೆ. ಪಾಪ ಯಾವತ್ತೂ ಆ ಯಮ್ಮ ಯಾರ ವಿಷಯಕ್ಕೂ ಹೋದವರಲ್ಲ, ಒಂದು ಮಾಧ್ಯಮ ಒಂದು ಪೇಪರಲ್ಲಿ ಬಂದವರಲ್ಲ. ಅಂಥದ್ರಲ್ಲಿ ಅವರು ನೋವು ಕೊಡಬೇಡಿ, ನಿಮ್ಮ ರಾಜಕೀಯದ ಬೇಳೆಗೆ ಮ ಗೌರವಯುತವಾಗಿ ಇರೋ ಮನೇಲಿರೋ ಹೆಣ್ಮಕ್ಳನ್ನ ಎಳಿಬೇಡ್ರಿ ಅಂತ ಅಷ್ಟು ನೋವಿಂದ ಅವರು ಕೇಳ್ಕೊಂಡಿದ್ದಾರೆ. ಅವರು ಕೊಡ್ದಿರ ಇದ್ರೂ ಅಯ್ಯೋ ಬಿಡು ಏನೋ ನಡೀತದೆ, ಎಷ್ಟು ದಿವಸ ನಡೀತದೆ ನೋಡೋಣ ಅಂದಿದ್ರೆ ಏನು ಮಾಡೋಕೆ ಆಗ್ತಿರ್ಲಿಲ್ಲ. ಅದರಲ್ಲಿ ಅವ್ರ ಗಂಡನ ಮರ್ಯಾದೆಗೋಸ್ಕರ ಅವರು ನನಗೆ ಬೇಡವೇ ಬೇಡ ಅಂತ ಬಿಟ್ಟಿದ್ದಾರೆ. ಅದರಲ್ಲಿ ಇವರು ಈ ಮಾಧ್ಯಮದವರು ವಿಷ ಬೆರೆಸಿ ಕಲ್ಕೋತರ ಅವ್ರ ಮನೆಯಲ್ಲಿ ದೊಡ್ಡ ಮೀಟಿಂಗ್ ಆಯಿತು. ಅವರೇ ಉದ್ದೇಶಪೂರ್ವಕವಾಗಿ ಪತ್ರದಲ್ಲಿ ಉಲ್ಲೇಖ, ಇದು ನನ್ನ ಮಗನಿಗಾಗಿರ್ಲಿ ಅಥವಾ ನಮ್ಮ ಯಜಮಾನ್ರಿಗಾಗಿರ್ಲಿ ನಾನು ಅವ್ರ ಹತ್ರ ಚರ್ಚೆ ಮಾಡಿಲ್ಲ, ಏನಿಲ್ಲ, ನನ್ನ ಉದ್ದೇಶದಿಂದ ನಾನು ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅಷ್ಟು ನೀಟಾಗಿ ಪತ್ರ ಬರೆದಿದ್ದಾರೆ. ಆದ್ರೂ ಈ ಜನ ಅವ್ರ ಮನೆಯಲ್ಲಿ ಒಂದು ದೊಡ್ಡ ಮೀಟಿಂಗ್ ಆಯಿತು, ಆಮೇಲೆ ಈ ಬೆಳವಣಿಗೆ ಆಗಿದೆ ಅಂತ ಎಲ್ಲ ಸೃಷ್ಟಿಸ್ಕೊಂತ ಇದ್ದಾರೆ.
ಸುಮ್ ಸುಮ್ಮನೆ ಏನೋ ಹೇಳ್ಬೇಡ್ರಿ. ಯಾವಾಗೂ ಅದೇ ಫೀಲ್ಡಲ್ಲಿರೋ ಹೆಣ್ಮಕ್ಳಿಗೆ ಏನಂದ್ರೂ ಏನೂ ಸಮಸ್ಯೆ ಆಗೋದಿಲ್ಲ. ಇವರು ಎಲೆ ಮರೆ ಕಾಯಿ ಥರ ಇದ್ದಾರೆ. ಆದಷ್ಟು ಆ ಥರ ಇರೋ ಹೆಣ್ಮಕ್ಳನ್ನ ಕೋರ್ಟು ಕಚೇರಿ ಅವಮಾನದಿಂದ ಸ್ವಲ್ಪ ತಡೆ ಹಿಡೋದನ್ನ ಕಮ್ಮಿ ಮಾಡ್ರಿ. ಬೇಕಾದಷ್ಟು ಒಡೆದು ತಿಂದಿರೋರು ಇದ್ದಾರೆ. ಅಂಥ ಫ್ಯಾಮಿಲಿಗಳಿಗೆಲ್ಲ ನಿಮ್ಮ ಕೈಯಲ್ಲಿ ಶಕ್ತಿ ಇದ್ರೆ, ಮಾಧ್ಯಮದವ್ರಿಗೆ ನಿಜವಾಗ್ಲೂ ಶಕ್ತಿ ಇದ್ರೆ, ಎಷ್ಟೆಷ್ಟೊಂದು ಎಕರೆಗಟ್ಟಲೆ ನೂರಾರು ಸೈಟ್ಗಳನ್ನ ಇಟ್ಕೊಂಡಿದಾರಲ್ಲ, ಅವ್ರಿಗೆ ಹೋಗಿ ನಿಮ್ಮ ಕೈಯಲ್ಲಾದರೆ, ಮತ್ತೆ ಕೆರೆ ಒತ್ತುವರಿನ ಗಬಲಿಸಿದಾರಲ್ವ, ಅವ್ರನ್ನೆಲ್ಲ ನಿಮ್ಮ ಕೈಯಲ್ಲಾದರೆ ಹೋಗಿ ಬಿಡಿಸ್ರಿ. ಸಿದ್ದರಾಮಯ್ಯನಿಗೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಈ ಇಷ್ಟು ದಿನದವರೆಗೂ ಒಂದು ಭೂ ಹಗರಣ ಆಗಿರ್ಬೋದು, ಒಂದು ಇನ್ಕಮ್ ಆಗಿರ್ಬೋದು, ಯಾವುದ್ರಲ್ಲೂ ಅವ್ನು ಕೆ ಅವರು ಕೆಟ್ಟ ಹೆಸರು ತಗೊಂಡಿಲ್ಲ. ಅವರು ಲಾಯರ್ ಸಾಹೇಬರು, ಅವರು ಕಾನೂನುಬದ್ಧವಾಗಿ ಎಲ್ಲನೂ ಮಾಡ್ತಾರೆ. ಅಂಥದ್ರಲ್ಲಿ ಅವರು ರಾಜಕೀಯದಲ್ಲಿ ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಿಮ್ಮ ರಾಜಕೀಯ ಬೇಳೆಗೆ ಪಾಪ ಅವರು ಪಾರ್ವತಿ ಸಿದ್ದರಾಮಯ್ಯನ ಯಾಕೆ ಎಳೆದು ತರ್ತಾ ಇದ್ದೀರಿ? ದಿನ ಅದನ್ನೇ ಹಗರಣ ಮಾಡಿ ಎಷ್ಟೆಷ್ಟೊಂದು ದಿನ ಹಲಿಯೋರದನ್ನ ನಿಮ್ಗೆ ಯಾರಿಗೂ ಕಣ್ ಕಾಣಿಸೋದಿಲ್ಲ. ಯಾರಾದ್ರೂ ಒಬ್ರದ್ದು ಸಿಕ್ಕಿದ್ರೆ ಪಾಪ ಅವರು ಇವರು ದರ್ಶನ್ ಅವ್ರ ಹೆಂಡತಿ ಒಂದು ಬ್ಯಾಗ್ ತಗೋಗಂಗಿಲ್ಲ, ಅವ್ರ ಹಿಂದೆನೇ ವಿಡಿಯೋ ಎತ್ಕೋಗೋದು. ಆ ಬ್ಯಾಗ್ ತಗೋದ್ರು, ಕಾಫಿ ಕುಡಿದ್ರು, ತಿಂಡಿ ತಿಂದ್ರು, ಬರೀ ಇದೇ ನಿಮ್ದು. ಇವಾಗ ಸಿದ್ದರಾಮಯ್ಯನ ಹೆಂಡತಿನ ಹಿಡ್ಕೊಂಡಿದ್ದೀರಾ. ಪಾಪ ಇವರು ಇಲ್ಲದೆ ಇರೋದನ್ನ ಯಾವತ್ತೂ ಪ್ರತಿಯೊಂದನ್ನು ಪ್ರತ್ಯಕ್ಷವಾಗಿ ಕಂಡು ಪ್ರಾಮಾಣಿಸಿ ನೋಡಿ ಅಂತ ಇದೆ. ಅವ್ರು ಏನಿದ್ರು ಕಾನೂನುಬದ್ಧವಾಗಿ ಸಿದ್ದರಾಮಯ್ಯ ಸಾಹೇಬರು ಹೋರಾಡ್ತಾರೆ. ಆದರೆ ಅವ್ರ ಹೆಂಡತಿ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡಬೇಡ್ರಿ. ಒಂದು ಮಾಧ್ಯಮದಲ್ಲಿ ಬಂತು, ನನಗೆ ಅದಕ್ಕೆ ಬೇಸರ ಆಯಿತು. ಆದಷ್ಟು ಗೌರವಯುತವಾಗಿರೋ ಹೆಣ್ಮಕ್ಳನ್ನ ಗೌರವವಾಗಿ ಇರೋದಕ್ಕೆ ಬಿಡಿ. ನನಗೆ ಇಷ್ಟು ಮಾತಾಡಿ ಇವತ್ತು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.